ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಹೊಸ ಮನೆ ವಿಡಿಯೋನ ಮತ್ತೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿವಸ ಆಯಿತು ಲಾಗ್ ಮಾಡಿ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮನೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಮಾಡೋದಕ್ಕಾಗಿಲ್ಲ. ಬನ್ನಿ ಇವಾಗ ನಮ್ಮ ಮನೆ ಕೆಲಸ ಯಾವ್ಯಾವ ಥರ ಇದೆ, ಯಾವ ಕೆಲಸದ ಯಾವ ಹಂತದಲ್ಲಿದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪೇಂಟನ್ನು ಆಗ್ತಾ ಇದೆ. ಇದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ನಾನು ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೇಂಟನ್ನು ಆಗಿದೆ, ನಾಳೆ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡ್ತೀನಿ, ತಪ್ಪದೆ ಎಲ್ಲರೂ ಖಂಡಿತ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿ ವಿಡಿಯೋನ. ಬನ್ನಿ ಹೋಗೋಣ ಹೊಸ ಮನೆ ಹತ್ರ. ಇಲ್ಲ ನಾ ತೋರಿಸ್ತೀನಿ. ಹಾಯ್ ಮಾಡು, ಹಾಯ್ ಅನ್ನು, ಹಾಯ್ ಹಾಯ್ ಮುತ್ಕೊಡು. ಬೋಡಿ ಆಗಿದ್ದಾಳೆ ನನ್ನ ಮಗಳು, ಬೋಡಿ. ಕೆಮ್ಮದು ಹೆಂಗಪ್ಪ ಚಿನ್ನಿ? ಹಾಂ ಹಂಗೆ ಕೆಮ್ಮದು. ಕಿವಿ ಒಲೆ ಎಲ್ಲ, ಕಿವಿ ಒಲೆ, ಕಿವಿ ಸುತ್ತಿಸಿದೀವಿ. ಕಿವಿ ಒಲೆ ತೋರಿಸ್ತಾ ಇದ್ದಾಳೆ ನೋಡ್ರಿ. ಇಲ್ಲಿ ಕಿವಿ ಅಲ್ಲೈತಾ? ಹ್ಞೂ ಕೊಡವ್ರಿ, ಕೊಡ್ತೀಯ? ಕೊಡಲ್ಲಿ. ಹ್ಞೂ ನಂದೈತಾ? ಇವಾಗೆಲ್ಲ ಹೇಳಿರೋದೆಲ್ಲ ಗೊತ್ತಾಗ್ತೈತೆ ನಮ್ಮ ಮಗಳಿಗೆ, ಏನು ಹೇಳಿದ್ರು ಅರ್ಥ ಮಾಡ್ಕೊಂತಾಳೆ. ಎಲ್ಲ ಏನು ಕೇಳಿದ್ರು ತೋರಿಸ್ತಾ ಇರ್ತಾಳೆ ನೋಡಿ ಹೆಂಗೆ ನೋಡ್ತೆ. ಬಾಯ್. ಹೊಸ ಮನೆ ಹತ್ರ ಹೋಗೋಣ. ಹ್ಞೂ
ನೋಡಿದ್ರಲ್ಲ ಫ್ರೆಂಡ್ಸ್, ಹೊಸ ಮನೆ ಹತ್ರ ಬಂದ್ವಿ. ನೀರಿನ ಬೇರೆ ಪ್ರಾಬ್ಲಮ್ ಆಗಿತ್ತು. ಮೋಟ್ರು ಸುಟ್ಬಿಟ್ಟು ಎರಡು ಮೂರು ದಿವಸ ಆದ್ರೂ ನೀರು ಬಂದಿರಲಿಲ್ಲ. ಅದಕ್ಕೆ ನಮ್ಮ ಮನೆಯವರೆಲ್ಲ ನೀರು ಹಿಡಿತಾ ಇದ್ದಾರೆ. ಸಿಮೆಂಟ್ ಬೇರೆನೇ ಮಾಡಿದ್ರಲ್ಲ, ಸಿಮೆಂಟ್ಗೆಲ್ಲ ನೀರು ಹಾಕಬೇಕು. ಹಾಗೆ ಮನೆ ಸುತ್ತೂರನೂ ಒಂದೊಂದು ಅಡಿ ಸಿಮೆಂಟ್ ಮಾಡಿಸಿದ್ವಿ. ಹುಲ್ಲೆಲ್ಲ ಬೆಳಿತೈತೆ ಅಂತ ಹೇಳಿ ಮನೆ ಸುತ್ತೂರನು ಒಂದಡಿ ಒಂದೂವರೆ ಅಡಿ ಸಿಮೆಂಟ್ ಮಾಡಿಸಿದ್ದೀವಿ. ನೀರು ಬೇರೆ ಇಲ್ಲದಕ್ಕೆ ನೀ ಸಿಮೆಂಟ್ಗೆಲ್ಲ ನೀರು ಹಾಕಬೇಕು. ಹಾಗೆ ಕೆಲಸದವರೆಲ್ಲ ಬಂದಿದ್ದರು ಸಿಮೆಂಟ್ ಮಾಡೋಕ್ಕೆ, ತುಂಬಾ ರಿಸ್ಕ್ ಆಯಿತು. ಅದಕ್ಕೆ ಅವರಿಗೆಲ್ಲ ನೀರು ಅರೇಂಜ್ಮೆಂಟ್ ಮಾಡಿಕೊಡ್ಬೇಕು ನಾವು. ಅದೆಲ್ಲ ಪರದಾಡ್ತಾ ಇರೋದ್ರಿಂದ ವೀಡಿಯೋಸ್ ಮಾಡೋದಕ್ಕಾಗಿರಲಿಲ್ಲ. ಇದು ಇಲ್ಲಿ ಚೇಂಬರ್ ಮಾಡಿದ್ದೀವಿ. ನೀರೆಲ್ಲನ ಸಿಂಕಿಂದು ಮತ್ತು ಬಚ್ಚಲದು ಎಲ್ಲ ಒಂದು ಹತ್ರ ಬರಂಗೆ ಮಾಡಿದ್ದೀವಿ. ಏನಾದ್ರೂ ಸಿಕ್ಕಾಕೊಂಡ್ರೆ ತೆಗಿಯೋಕೆ ಚೆನ್ನಾಗಿರುತ್ತೆ ಅಂತೇಳಿ ಎಲ್ಲ ನೀರೆಲ್ಲ ಒಂದು ಹತ್ರ ಬರಂಗೆ ಮಾಡಿದ್ದೀವಿ. ಗೇಟನ್ನು ಆಗಿದೆ, ತೆಗಿಯವೇ ಮಾಡಿದ್ದೀವಿ, ಸ್ಲೈಡಿಂಗ್ ಮಾಡಿಲ್ಲ. ಯಾಕಂದರೆ ಜಾಗ ಆ ಕಡೆಗೆ ಗಿಡ ಹಾಕಕ್ಕೆ ಬಿಡಿಸಿರೋದ್ರಿಂದ ಆಗಲಿಲ್ಲ. ಎರಡು ಗೇಟನ್ನು ಹಿಂಗೆ ತೆಗಿಯಂಗೆ ಮಾಡಿದ್ದೀವಿ. ಎಲ್ಲ ಇನ್ನೂ ಕ್ಲೀನಿಂಗ್ ಮಾಡಬೇಕು, ಮಾಡಿಕೊಡ್ತಾರೆ ಅವರೇನೆ. ನೋಡಿ ಗ್ಯಾಸ್ ಪೈಪ್ಲೈನ್ ಹೊರಗಡೆನೇ ಇಡ್ಸಿದ್ದೀವಿ, ಹೊರಗೆ ಇರಲಿ ಅಂತ ಹೇಳಿ ಎರಡು ಸಿಲಿಂಡ್ರ್ ಇಡಂಗೆ ಮಾಡಿಸ್ಬೇಕು ಅದೊಂದು. ಇನ್ನೂ ಈ ಕಡೆ ಒಂದು ಮೆಟ್ಲು ಮೇಲ್ಗಡೆ ಒಂದು, ನನ್ನ ಮಗಳು ಚಿಕ್ಕವಳಿರೋದ್ರಿಂದ ಮೇಲಕ್ಕೆ ಹತ್ಕೊಂಡು ಹೋಗ್ತಾಳೆ ಅಂತ ಹೇಳಿ ಈ ಕಡೆ ಮೆಟ್ಲು ತಗೆ ಒಂದು ಸಣ್ಣದು ಗೇಟ್ ಮಾಡಿಸಿದ್ದೀವಿ. ಮೇಲ್ಗಡೆ ಹೋಗ್ತವೆ ಹುಡುಗರು ಯಾರಾದ್ರೂ ಅಂತ ಹೇಳಿ. ನೋಡಿ ಬಚ್ಚಲದು ಡೋರು, ಕಿಟಕಿ, ಬಾಗಿಲು ಎಲ್ಲ ಆಗಿದೆ. ಬಸ್ಲಿಗೆ ಈ ಥರ ಡಿಸೈನ್ ಇರೋಂಥ ಬಾಗಿಲು ಇಟ್ಟಿರೋದು. ಹಾಗೆ ನಲ್ಲಿಗಳೆಲ್ಲ ಆಗಿದೆ.
ಪ್ಲಂಬಿಂಗ್ ಕೆಲಸನೂ ಎಲ್ಲ ಮುಗೀತು. ಇನ್ನು ಬಾಕಿ ಇರೋದಂದರೆ ಪೇಂಟ್ ಒಂದೇ. ಪೇಂಟ್ ಆಗೋವರೆಗೂ ಮನೆ ಕ್ಲೀನ್ ಆಗಲ್ಲ. ಪೇಂಟ್ ಎಲ್ಲ ಆದಮೇಲೆ ಕ್ಲೀನ್ ಮಾಡಿಸಿದಾಗ ಎಲ್ಲ ಯಾವ ಥರ ಕಾಣಿಸ್ತಾ ಐತೆ ಅಂತ ಹೇಳಿ ಶೇರ್ ಮಾಡ್ತೀನಿ, ಇನ್ನು ವೀಡಿಯೋ ನೋಡಿ. ನೋಡಿರಿ, ಬಾಗಿಲಿಗೆ ಡಿಸೈನ್ ಈ ರೀತಿ ಇದೆ. ಇದಕ್ಕಿನ್ನೂ ಪಾಲಿಶ್ ಹಾಕ್ತಾರೆ, ಪಾಲಿಶ್ ಹಾಕಿದಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಡಿಸೈನ್ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ಬಾಗಿಲು ಡಿಸೈನು. ಮೇನ್ ಡೋರ್ದು ಕಿಟಕಿನೂ ಎಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ. ಲಪ್ಪ ಎರಡು ಸತಿ ಮಾಡಬೇಕಾಯ್ತು, ಅವಾಗ ಒಂದು ಸತಿ ಮಾಡಿದರು, ಇವಾಗೆಲ್ಲ ಒಂದು ಸತಿ ಲಪ್ಪ ಮಾಡಿಕೊಂಡು ಇವಾಗ ಪೇಂಟ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಉಜ್ಜುತ್ತಾರಲ್ಲ, ತುಂಬ ಗಲೀಜಾಗೈತೆ. ಸ್ವಿಚ್ಗಳೆಲ್ಲ ಹಾಕಿದ್ದಾರೆ, ಅದಕ್ಕೆ ಪ್ಲೇಟ್ ಹಾಕಬೇಕು. ಈ ಥರ ಇದ್ದಾವೆ ಸ್ವಿಚ್ಚು. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ವೀಡಿಯೋಸ್ ಹಾಕ್ತಾಯಿಲ್ಲ ನೀವು ಯಾಕೆ ಅಂತ ಹೇಳಿ. ಇವಾಗ ಕರಿಯೋಕ್ಕೆ ಬೇರೆ ಹೋಗ್ತಾ ಇರಬೇಕು, ಹಾಗೆಯೇ ಇಲ್ಲಿ ಕೆಲಸದವ್ರು ಬೇರೆ ಬರ್ತಾರೆ. ಕೆಲಸದವರೆಲ್ಲ ಬರ್ತಾ ಇರೋದ್ರಿಂದನ ಎಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ತುಂಬ ರಿಸ್ಕ್ ಆಗ್ತೈತೆ. ಬಚ್ಚಲಿಗೆಲ್ಲ ಒಂದೇ ಥರದ ಡೋರು, ಹೊರಗು ಒಳಗು ಎಲ್ಲನ ಒಂದೇ ಥರದವೇನೆ. ಈ ಕಡೆ ಕಮೋಡ್ ಕುಂಡ್ರಿಸಿದ್ದಾರೆ ನೋಡಿ ಒಳಗಡೆನೆ, ಹೊರಗಡೆ ಎಲ್ಲ ಇಂಡಿಯನ್ನು.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಕೆಲಸ ಯಾವ ಹಂತದಲ್ಲಿದೆ ಅಂತ ಹೇಳಿ. ಪೇಂಟ್ ಎಲ್ಲ ಆದಮೇಲೆ ಮತ್ತೊಂದು ಸರಿ ಅದನ್ನೊಂದು ವಿಡಿಯೋ ಮಾಡ್ತೀನಿ. ತಪ್ಪದೆ ಕೊನೆವರೆಗೂ ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ ನಮ್ಮನೆ ಗೃಹ ಪ್ರವೇಶಕ್ಕೆ ನಮ್ಮ ವಿಡಿಯೋ ನೋಡ್ತಿರೋಂತಹ ಎಲ್ಲ ನಮ್ಮ ಫ್ರೆಂಡ್ಸ್ಗೆಲ್ಲನ ಕರೀತಾ ಇದ್ದೀವಿ. ದಯವಿಟ್ಟು ಹತ್ರದಲ್ಲಿ ಎಲ್ಲ ಯಾರ್ಯಾರು ಇದ್ದೀರಾ, ಯಾರ್ಯಾರಿಗೆ ಬರೋಕ್ಕಾಗುತ್ತೆ ಅಂಥವ್ರೆಲ್ಲನ ತಪ್ಪದೆ ಬನ್ನಿ ಅಂತ ಹೇಳಿ ನಾವು ಇವತ್ತು ಗೃಹ ಪ್ರವೇಶಕ್ಕೆ ಎಲ್ಲರನ್ನೂ ಕರೀತಾ ಇದ್ದೀವಿ. ಯಾವ ಥರ ಕಾರ್ಡ್ ಮಾಡಿಸಿದ್ದೀವಿ, ನಮ್ಮ ಮನೆಗೆ ಏನು ಹೆಸರಿಟ್ಟಿದ್ದೀವಿ, ಯಾವ ಗೃಹ ಪ್ರವೇಶ ಅಂತೇಳಿ ಹೇಳ್ತೀವಿ ನೋಡಿ. ನಮ್ಮ ಮನೆಯವ್ರು ಹೇಳ್ತಾರೆ.
ನಮ್ಮ ಮನೆಯ ಗೃಹ ಪ್ರವೇಶ ಎಲ್ಲರಿಗೂ ಗೊತ್ತು, ಅಲ್ಲೇ ಹದಿನೆಂಟನೇ ತಾರೀಕು ಅಂದರೆ ಇವತ್ತಿಗೆ ಭಾನುವಾರಕ್ಕೆ ಎಂಟು ದಿವಸಕ್ಕೆ ನೆಕ್ಸ್ಟ್ ಭಾನುವಾರ ಬರುತ್ತಲ್ಲ ಅವತ್ತು ನಮ್ಮದು ಗೃಹ ಪ್ರವೇಶ. ಹುಣಸೆಹಳ್ಳಿ, ಶಿರಾ ತಾಲೂಕು, ಅಂದರೆ ಜೋಗನಹಳ್ಳಿ, ಜೋಗನಹಳ್ಳಿಯಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಯಾವ ಏನು ಹೆಸರಿಕ್ಕಿದ್ದೀವಿ ಅಂದರೆ Hallikatte ನಿಲಯ ಅಂತ ಇಟ್ಟಿದ್ದೀವಿ. ಕಾಣ್ ಇದು ಉಲ್ಟಾ ಕಾಣಿಸುತ್ತೆ.
ಇಲ್ಲ, ಸರಿಯಾಗಿ ಕಾಣಿಸುತ್ತೆ.
ಹ್ಞೂ.
ಅದು ಬೆಳಕು ಜಾಸ್ತಿ ಇರೋದ್ರಿಂದ ಸರಿಯಾಗಿ ಕಾಣಲ್ಲ. ಈ ಥರ ಮಾಡ್ಸಿದೀವಿ, ಸಿಂಪಲಾಗೆ ಮಾಡಿಸಿದೀವಿ ಕಾರ್ಡು. ಹುಣಸೆಹಳ್ಳಿ, ಶಿರಾ ತಾಲೂಕು ಅಂತ ಅಡ್ರೆಸ್ಸು. ಅಡ್ರೆಸ್ ಎಲ್ಲ ಹೇಳಿ ನಾವು ಬರ್ತೀವಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಅದಕ್ಕೆ ಎಲ್ಲ ಅಡ್ರೆಸ್ ಎಲ್ಲ ಹೇಳ್ತಾ ಇದ್ದೀವಿ. ಶ್ರೀಮತಿ ರುದ್ರಮ್ಮ ನಾರಾಯಣಪ್ಪ ಅಂತ ಹೇಳಿ ನಮ್ಮ ಅಜ್ಜಿ ನಮ್ಮ ತಾತನ ಹೆಸರು. ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಹತ್ತುವರೆಗೈತೆ. ಎಲ್ಲರೂ ತಪ್ಪದೆ ಬನ್ನಿ ಅಂತ ಹೇಳಿ ಎಲ್ರಿಗೂ ಕರೀತಾ ಇದ್ದೀವಿ. ಯಾರು ಮಿಸ್ ಮಾಡಬೇಡ್ರಿ. ತುಂಬ ಜನ ನಮ್ಮ ಮನೆ ಎಲ್ಲ ಕೆಲಸಗಳೆಲ್ಲ ಏನೇ ಅಂತ ಯಾವ್ಯಾವ ಥರ ಇದೆ ಅಂತ ಹೇಳಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ತುಂಬ ಚೆನ್ನಾಗಿದೆ, ನಮಗಂತೂ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ರಿ. ಎಲ್ಲರೂ ತುಂಬ ಖುಷಿ ಪಡ್ತಾಯಿದ್ರಿ. ನಮಗೂ ಇವಾಗ ಖುಷಿ ಆಗ್ತೈತೆ. ಗೃಹ ಪ್ರವೇಶ ಹತ್ರಕ್ಕೆ ಬಂದಂಗೆ ಬಂದಂಗೆ ನಮಗೂ ತುಂಬ ಖುಷಿ ಆಗ್ತೈತೆ. ಹಾಗೆ ಕೆಲಸಗಳನ್ನು ಇನ್ನೂ ಜಾಸ್ತಿ ಪೆಂಡಿಂಗ್ ಐತೆ. ಬೇಗ ನಾವು ಈ ತಿಂಗಳಲ್ಲೆಲ್ಲ ಕೆಲಸ ಮೂವತ್ತನೇ ತಾರೀಕೆಲ್ಲ ಮುಗಿಸ್ಕೊಬಿಟ್ಟು ನಾವು ಒಂದನೇ ತಾರೀಕಿಂದ ನಮ್ಮ ಕೆಲಸಗಳೆಲ್ಲ ಏನೇನಿದೆ ಅದನ್ನೆಲ್ಲನ ಇಟ್ಕೊಂಬನ ಅಂತ ಅಂದ್ಕೊಂಡ್ವಿ. ಆದರೆ ಆಗಲಿಲ್ಲ ಕೊನೆಗೂ, ಯಾಕಂದರೆ ಕೆಲಸದವ್ರು ಬರಲಿಲ್ಲ, ಪೇಂಟಿಂಗ್ ಎಲ್ಲ ಆಗ್ತೈತೆ. ಅದಕ್ಕೇನೆ ನೋಡಿ ತಪ್ಪದೆ ಎಲ್ಲರೂ ಬನ್ನಿ ಅಂತ ಹೇಳಿ ಎಲ್ರೂ ಕರೀತಾ ಇದ್ದೀವಿ.
ನೋಡಿ.
ಹ್ಞೂ
ಮುತ್ತು ಪಪ್ಪಿ ಕೊಡು.
ಪಪ್ಪಿ ಕೊಡು.
ಎಲ್ಲರೂ ಬನ್ನಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆ. ಶೆಕೆ ಅಂತ ಹೇಳಿ ಈ ಥರ ಬನೀನ್ ಹಾಕಿದ್ವಿ. ಅವಳಿಗೆ ಟೀ ಶರ್ಟ್ ಹಾಕಿಲ್ಲ, ಸೆಕೆ ಜಾಸ್ತಿ ನಮ್ಮ ಮನೆಗೆ, ಹಳೆ ಮನೆಗೆ.
ಹ್ಞೂ.
ಓಕೆ ಫ್ರೆಂಡ್ಸ್, ಎಲ್ಲರೂ ಖಂಡಿತ ಬರಬೇಕಂತ ಕರಿತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.